Friends welc hi friends, welcome back to Kavya C S Creations. Guys, ಇವತ್ತು ಇಕ್ಕಿದ ಬೇಳೆ ಸಾಂಬಾರು ಮಾಡೋಣ ಬನ್ನಿ. ಐದರಿಂದ ಆರು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಎರಡರಿಂದ ಮೂರು ಕಟ್ ಮಾಡಿರೋಂಥ ಈರುಳ್ಳಿ, ಎರಡು ಟೊಮೊ ಮೀಡಿಯಮ್ ಗಾತ್ರದ ಟೊಮೊಟೊ, ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿರೋದು, ನಂತರ ಎರಡು ಟೇಬಲ್ ಸ್ಪೂನಷ್ಟು ಮನೆಯಲ್ಲಿ ಮಾಡಿರೋಂಥ ಖಾರದ ಪುಡಿ ತೊಗೊಂಡಿರೋದು, ಅರ್ಧ ಬೌಲಷ್ಟು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಅಂತ ಹೇಳಿ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಕಾಲು ಕೆ ಜಿ ಆಗೋಷ್ಟು ಇದ್ಕಿದ ಬೇಳೆ. ಈಗ ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಒಂದು ಜಾರ್ ತಗೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಏನು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕೊಳ್ಳೋಣ. ಜಾಮ್ ಟೊಮೊಟೊನಾದರೂ ತೊಗೋಬೋದು, ಇಲ್ಲ ಹುಳಿ ಟೊಮೊಟೊ ಆದರೂ ಎರಡರಲ್ಲೂ ತೊಗೋಬೋದು. ನಾನಿಲ್ಲಿ ಜಾಮ್ ಟೊಮೊಟೊ ತೊಗೊಂಡಿರೋದು. ತೆಂಗಿನ ತುರಿ ಹಾಕ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಳ್ಬೇಕು, ಅದಕ್ಕೋಸ್ಕರ ಖಾರದ ಪುಡಿ ಹಾಕ್ಕೊಳ್ಳೋಣ. ಅದ್ರ ರೆಸಿಪಿ ಬೇಕಂದರೆ ಶೇರ್ ಮಾಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಟೊಮೊಟೊ ಇರೋದ್ರಿಂದ ತುಂಬ ಆರೋದು ಆ ಥರ ಆಗುತ್ತೆ. ಸ್ವಲ್ಪನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಏನು ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಮೀಡಿಯಮ್ಮು ಎಲ್ಲ ಗ್ರೈಂಡ್ ಆಗಿದ್ರೆ ಸಾಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇವಾಗ ಸಾಂಬಾರು ಮಾಡೋಣ ಬನ್ನಿ. ಒಂದು ಕುಕ್ಕರ್ನ ಬಿಸಿಗೆ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ಅದು ಕಾಯ್ದ ನಂತರ ಸಾಸಿವೆ ಹಾಕೊಳ್ಳೋಣ. ಅದು ಸಾಸಿವೆ ಚಿಟಪಟ ಅಂತ ಸಿಡಿಬೇಕು, ಇಲ್ಲ ಹಿಂದಿಂದಲೇ ಹಾಕಿಬಿಟ್ರೆ ಅದು ಅಷ್ಟು ಹಸಿ ಹಸಿ ವಾಸನೆ ಅನಿಸಲ್ಲ. ಕರಿಬೇವು ಹಾಕೊಳ್ಳೋಣ. ನಂತರ ಅದು ಸ್ವಲ್ಪ ಕಾಯ್ದ ನಂತರ ಬೆಳ್ಳುಳ್ಳಿ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಅದು ನೀಟಾಗಿ ಮಿಕ್ಸ್ ಕೊಟ್ಟು, ತುಂಬ ಇದಾಗೋದೇನು ಬೇಡ, ಸ್ವಲ್ಪ ಅದರ ಹಸಿ ವಾಸನೆ ಹೋಗಿದ್ರೆ ಸಾಕು. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೊಳೆದಿಟ್ಕೊಂಡಿರೋಂಥ ಇಕ್ಕಿದ ಬೇಳೆನ ಹಾಕ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಕೆ ಜಿ ಕಾಳು ತೊಗೊಂಡು ಮಾಡ್ತಾಯಿರೋದು. ನೀಟಾಗಿ ಅದನ್ನು ಮಿಕ್ಸ್ ಕೊಡಬೇಕು. ಅದರಲ್ಲಿ ನಾವು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ಲ, ಅದು ತುಂಬ ನೀರು ಅಂಶ ತುಂಬ ಇರುತ್ತೆ. ಅದು ನೀರು ಹೋಗೋ ತನಕನೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಅದನ್ನು.
ಮತ್ತು ಅದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಮತ್ತು ಅದು ಕಾಳೋಗಿ ಕುಕ್ಕರ್ಗೆ ಅಂಟ್ಕೊಬಿಡುತ್ತೆ, ಅದು ಸೀದೋಗ್ಬಿಡುತ್ತೆ. ಅದಕ್ಕೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ನೀರು ಹೇಗೆ ಬಿಡ್ತಾಯಿದೆ ಅಂತ. ಅದೆಲ್ಲ ಪೂರ್ತಿ ನೀರೆಲ್ಲ ನೀಟಾಗಿ ಸುಂಡಬೇಕು, ಇಲ್ಲ ಅಂತಂದರೆ ಅದು ಹಸಿ ಹಸಿ ವಾಸನೆ ಬಿಡುತ್ತೆ. ನೀಟಾಗಿ ಅದು ನೀರೆಲ್ಲ ಹೋಗಬೇಕು, ಫ್ರೈ ಆಗಬೇಕು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Like share button click ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಅದು ನೀರೆಲ್ಲ ಹೇಗೆ ಬಿಟ್ಕೊಳ್ತಾ ಇದೆ ಅಂತ. ಮತ್ತು ಒಂದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಆ ಕಾಲು ಟೇಬಲ್ ಸ್ಪೂನಷ್ಟು ಅಚ್ ಅರಿಶಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಮಸಾಲೆ ಹಾಕ್ಕೊಳ್ಳೋಣ. ನೋಡಿ ಅದು ಒಗ್ಗರಣೆಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅದೆಲ್ಲ ನೀರೆಲ್ಲ ಹೋಗಿ ಆಯಿಲ್ ಮಾತ್ರ ರಿಲೀಸ್ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ನೀವು ಯಾವ ಕ್ವಾಂಟಿಟಿಗೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಇಡ್ಲಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಕ್ವಾಂಟಿಟಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಗಟ್ಟಿಗೆ ಬೇಕು ಇಲ್ಲ ಮುದ್ದೆಗೆ ಸಾಂಬಾರಿಗೆ ಅಂತಂದರೆ ಗಟ್ಟಿಗೆ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಇಡ್ಲಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ ಅಷ್ಟೇ. ಅಷ್ಟೇ, ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ನೋಡ್ಬಿಟ್ಟು ಹಾಕ್ಕೊಳ್ಳಿ. ನೀವು ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡ್ಬಿಟ್ಟು ಹಾಕ್ಕೊಳ್ಬೇಕು. ಅದು ಹಿಂದೆಲ್ಲೇ ಹಿಂದಿಂದನೇ ಹಾಕ್ಬಿಟ್ರೆ, ಕ್ಯಾಪ್ ಹಾಕ್ಬಿಟ್ರೆ ಅಷ್ಟು ಒಂದು ಸಲ ಒಂದು ಕುದಿ ಬರಬೇಕು. ಕುದಿ ಬರ್ಸೋ ತನಕನೂ ಹಂಗೆ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಕೊಡಿ ಚೆನ್ನಾಗಿ. ಆವಾಗ ನೋಡ್ಕೊಳ್ಳಿ ಎಷ್ಟು ಉಪ್ಪು ಸರಿ ಇದೆಯಾ ಏನು ಹಾಕ್ಕೊಳ್ಬೇಕು. ಈ ತಪ್ಪಲಿಲೂ ಮಾಡ್ಕೊಳ್ಬೋದು, ಬಟ್ ಅದು ಬೇಗ ಆಗಬೇಕು ಅಂತ ಹೇಳಿದ್ರೆ ಕುಕ್ಕರ್ಗೆ ಹಾಕ್ಕೊಂಡು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಏನು ಅಷ್ಟೊಂದು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಒಗ್ಗರಣೆಲೇ ಫ್ರೈ ಮಾಡೋದ್ರಿಂದ ಅಷ್ಟೊಂದು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬರ್ತಾಯಿದೆ ಅಂತ. ಈ ಥರ ಒಂದು ಉಕ್ಕು ಬಂದಮೇಲೆ ಒಂದು ಸಲ ಒಂದು ಕುದಿ ಬಂದ ಮೇಲೆ ನೋಡಿ ಮತ್ತೆ ಇನ್ನೊಂದು ಸಲ ಉಪ್ಪು ಎಲ್ಲ ಚೆಕ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಏನಿದೆ ಅದು ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಕೊಟ್ಟು ಉಪ್ಪು ಎಲ್ಲ ಚೆಕ್ ಮಾಡ್ಕೊಳ್ತಾ ಇರೋದು ನೋಡಿ ಅದು.
ನೋಡಿ ಯಾವ ಥರ ಬೇಯ್ತಾ ಇದೆ ಅಂತ. ನೀವು ತಪ್ಪಲೇಲಿ ಬೇಕಾದರೂ ಮಾಡ್ಕೋಬೋದು, ಬಟ್ ನನಗೆ ಸ್ವಲ್ಪ ಬೇಗ ಬೇಕಾಗಿರೋದ್ರಿಂದ ಕುಕ್ಕರ್ ಒಂದು ವಿಷಲ್ ಆದರೆ ಸಾಕು. ಎರಡು ವಿಷಲ್ ಆಗಿಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ. ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ನೋಡಿ, ಒಂದು ವಿಷಲ್ ಆಗಿದೆ. ಎಷ್ಟು ಚೆನ್ನಾಗಿ ಎಲ್ಲ ಪೂರ್ತಿ ಕಾಳೆಲ್ಲ ಒಳ್ಳೆ ಕನ್ಸಿಸ್ಟೆನ್ಸಿಲಿ ಬಂದಿದೆ, ಒಳ್ಳೆ ಕಲರ್ಫುಲ್ಲಾಗೂ ಕಾಣಿಸ್ತಾ ಇದೆ, ಎಷ್ಟು ಶೈನಿಂಗಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಮಟ್ ಸೇಮ್ ಮಟನ್ ಸಾರು ಟೇಸ್ಟೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಎಲ್ಲ ನೀಟಾಗಿ ಇದಾಗಿದೆ. ಇಡ್ಲಿಗಂತೂ ಇಡ್ಲಿ ಸಾ ಸೂಪರ್ ಕಾಂಬಿನೇಷನ್.